ಮನವಿ ಮಾಡ್ತೇನೆ.
ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ರೈತರ ಕಣ್ಮಣಿ, ರೈತ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಪ್ರಪ್ರಥಮವಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಈ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸ್ಪರ್ಧೆಯನ್ನು ಮಾಡಿದರು. ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು ಅಂತರದಲ್ಲಿ ಇವತ್ತು ಬಹುಮತವನ್ನು ಕೊಟ್ಟು ವಿಶೇಷವಾಗಿ ಮದ್ದೂರು ತಾಲೂಕಿನಲ್ಲಿ ಸರಿಸುಮಾರು 56,500 ಅಂತರದಿಂದ, 58,000 ಅಂತರದಿಂದ ಇವತ್ತು ಮಾನ್ಯ ಕುಮಾರಣ್ಣವ್ರಿಗೆ ತಾವು ಆಶೀರ್ವಾದವನ್ನು ಏನು ಮಾಡಿದ್ದೀರಿ. ಮಂಡ್ಯ ಜಿಲ್ಲೆಯ ಒಂದು ಮಣ್ಣಿನ ಒಂದು ಶಕ್ತಿ, ನಿಮ್ಮೆಲ್ಲರ ಒಂದು ಆಶೀರ್ವಾದ ಇವತ್ತು ಶ್ರೀ ನರೇಂದ್ರ ಮೋದಿಜಿಯವರ ಒಂದು ಸಂಪುಟದಲ್ಲಿ ಕೇಂದ್ರ ಸಚಿವರಾಗಿ ಇವತ್ತು ಈ ದೇಶವನ್ನ, ಈ ರಾಜ್ಯವನ್ನ ಕಟ್ಟತಕ್ಕಂಥದಕ್ಕೆ ಇವತ್ತು ಒಂದು ಹೊಸ ಶಕ್ತಿಯನ್ನ ಇವತ್ತು ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂಥ ಜನತಾದಳ ಪಕ್ಷದ ನಾಯಕರಾಗಿರ್ತಕ್ಕಂಥ ಕುಮಾರಣ್ಣವ್ರಿಗೆ ಇವತ್ತು ತುಂಬಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಹುಶಃ ಜನತಾದಳ ಪಕ್ಷ ಈ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಜನ ವಿರೋಧಿಗಳು ಟೀಕೆಯನ್ನ ಮಾಡ್ತಾ ಇದ್ರು. ಜನತಾದಳ ಪಕ್ಷಕ್ಕೆ ಭವಿಷ್ಯ ಇಲ್ಲ, ಮುಂದೆ ಜನತಾದಳ ಪಕ್ಷ ಉಳಿಯೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಇವತ್ತು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಒಂದು ಐತಿಹಾಸಿಕವಾದಂಥ ಒಂದು ತೀರ್ಪನ್ನ ನೀಡಿ ಇವತ್ತು ಒಂದು ಹೊಸ ಅಧ್ಯಾಯವನ್ನ ಇವತ್ತು ಮಂಡ್ಯ ಜಿಲ್ಲೆಯಿಂದ ಪ್ರಾರಂಭ ಮಾಡಲಿಕ್ಕೆ ಮಾನ್ಯ ತಂದೆಯವರಿಗೆ ತಾವೇನು ಆಶೀರ್ವಾದವನ್ನು ಮಾಡಿದ್ದೀರಿ. ಬಹುಶಃ ನಿಮ್ಮ ಋಣವನ್ನು ತೀರಿಸ್ತಕ್ಕಂಥ ಒಂದು ಕೆಲಸ ಸದಾಕಾಲ ಮಾನ್ಯ ಕುಮಾರಣ್ಣವರು ಇರ್ಬೋದು, ಜೊತೆಯಲ್ಲಿ ಈ ಭಾಗದ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ DC Thammanna ಸಾಹೇಬರು ಕೂಡ ಹಲವಾರು ವರ್ಷಗಳಿಂದ ಅವರ ವಯಸ್ಸಿಗೆ ಮೀರಿ ಇವತ್ತು ಏನು ಪ್ರತಿನಿತ್ಯ ತಮ್ಮ ಜೊತೆ ತಮ್ಮ ಕಷ್ಟ ಸುಖದಲ್ಲಿ ಶ್ರಮಿಸ್ತಾ ಇದ್ದಾರೆ. ಜೊತೆಯಲ್ಲಿ ಮತ್ತೊಬ್ಬ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾಗಿರ್ತಕ್ಕಂಥ ಸ್ವಾಮಣ್ಣವರು ಕೂಡ ಇದ್ದಾರೆ. ಮತ್ತೊಬ್ರು ಸುರೇಶ್ ಗೌಡ್ರು, ಅಂದಾನಿ ಸಾಹೇಬರು, GT ದೇವೇಗೌಡರು ಸಾಹೇಬರು, ಅನೇಕ ಜನ ಮುಖಂಡರುಗಳು ಇವತ್ತು ಭಾಗಿಯಾಗಿದ್ದಾರಣ್ಣ. ಇಲ್ಲಿರ್ತಕ್ಕಂಥ ಎಲ್ಲ ರೈತಾಪಿ ವರ್ಗದ ತಂದೆ ತಾಯಂದ್ರಲ್ಲಿ ಚುನಾವಣೆ ಸಂದರ್ಭದಲ್ಲಿ ಕುಮಾರಣ್ಣವರು ಕೃಷಿ ಮಂತ್ರಿ ಆದ್ರೆ ರೈತಾಪಿ ವರ್ಗದ ತಂದೆ ತಾಯಂದ್ರಿಗೆ ಒಂದು ಶಕ್ತಿಯನ್ನ ತುಂಬಿಸ್ತಾರೆ ಅಂತಕ್ಕಂಥ ಭಾವನೆಯಲ್ಲಿ ತಾವೇನು ವ್ಯಕ್ತಪಡಿಸ್ತಾ ಇದ್ರಿ. ಆದ್ರೆ ಇವತ್ತು ಶ್ರೀ ನರೇಂದ್ರ ಮೋದಿಜಿ ಅವರು ಒಂದು ದೊಡ್ಡ ಆರ್ಥಿಕ ಶಕ್ತಿಯನ್ನ ಕಟ್ತಕ್ಕಂಥದ್ದಕ್ಕೆ ಇವೆರಡು ಖಾತೆಗಳನ್ನೇ ಇವತ್ತೇನು ಕೊಟ್ಟಿದ್ದಾರೆ ಕುಮಾರಣ್ಣವರ ಮೇಲೆ ಭರವಸೆ ಇಟ್ಟು. ಬಹುಶಃ ಇದು ತಾವುಗಳು ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ, ರಾಜಕೀಯವಾಗಿ ತಾವು ಏನು ಆಶೀರ್ವಾದವನ್ನು ಮಾಡಿದ್ದೀರಿ, ನಮ್ಮೆಲ್ಲ ಪ್ರೀತಿ ವಿಶ್ವಾಸವನ್ನು ಇಟ್ಟಿದ್ದೀರಿ. ಅತ್ಯಂತ ಪ್ರಾಮಾಣಿಕವಾಗಿ ತಂದವರಿಗೆ ಇವತ್ತು ಇಡೀ ದೇಶವನ್ನು ಕಟ್ತಕ್ಕಂಥ ಜವಾಬ್ದಾರಿ ಇದೆ. ವಾರಕ್ಕೆ ಒಮ್ಮೆ ಮಂಡ್ಯ ಜಿಲ್ಲೆಯಲ್ಲಿ ಇಡೀ ದಿನ ಇವತ್ತು ಮಂಡ್ಯ ಜಿಲ್ಲೆಯ ಪ್ರವಾಸ ಮಾಡ್ತಕ್ಕಂಥದ್ದು, ಇವತ್ತು ಮಂಡ್ಯ ಜಿಲ್ಲೆಯ ಒಂದು ಸಮಗ್ರ ಅಭಿವೃದ್ಧಿಗೆ ಅವರ ಮುಡುಪನ್ನ, ಜೀವನವನ್ನು ಮುಡುಪಿಡ್ತೀನಿ ಅಂತಕ್ಕಂಥದ್ದನ್ನ ಅನೇಕ ಸಂದರ್ಭದಲ್ಲಿ ಏನು ಹೇಳಿದ್ದಾರೆ. ಅವರ ಜೊತೆಯಲ್ಲಿ ನಮ್ಮ ಎಲ್ಲ ತಾಲೂಕಿನ ನಾಯಕರುಗಳ ಜೊತೆ ನನಗೂ ಕೂಡ 5.75 ಲಕ್ಷ ಜನ ಮತದಾರ ತಂದೆ ತಾಯಂದ್ರುಗಳು ಮತ ನೀಡಿದ್ರಿ. ಹಾಗಾಗಿ ನಿಮ್ಮ ಋಣ ತೀರಿಸ್ತಕ್ಕಂಥ ಕೆಲಸ ನಿಖಿಲ್ ಕುಮಾರಸ್ವಾಮಿನೂ ಮಾಡ್ತಾರೆ ಅಂತಕ್ಕಂಥದ್ದು ಹೇಳ್ತಾ ತಮ್ಮೆಲ್ಲರ ನಿರೀಕ್ಷೆಯಂತೆ ಕುಮಾರಣ್ಣವರು ಮಾತನಾಡ್ತಾರೆ. ಧನ್ಯವಾದಗಳು.
ಪ್ರಥಮವಾಗಿ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ನನಗೆ ನನ್ನ ಅನುಪಸ್ಥಿತಿಯಲ್ಲಿ ರಾಜ್ಯದ ಹಲವಾರು ಅಭ್ಯರ್ಥಿಗಳ ಪರವಾಗಿ ಚುನಾವಣೆಯಲ್ಲಿ ಅವರ ಪರವಾಗಿ ಮತವನ್ನು ಕೇಳಲಿಕ್ಕೆ ನಾನೇನು ಹೆಚ್ಚಿನ ಸಮಯವನ್ನು ಮೀಸಲಿಟ್ಟಿದ್ದೆ. ಮಂಡ್ಯ ಜಿಲ್ಲೆಯ ಜನತೆ, ಅದರಲ್ಲೂ ಮದ್ದೂರಿನ ನನ್ನ ತಂದೆ ತಾಯಂದಿರು, ಯುವಕ ಸ್ನೇಹಿತರು ಸುಮಾರು 58,000 ಹೆಚ್ಚಿನ ಬಹುಮತಗಳಲ್ಲಿ ತಮ್ಮಣ್ಣ ಅವರು ಮತ್ತು ನಮ್ಮ ಸ್ವಾಮಿಯವರು ಮತ್ತು ನಮ್ಮ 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 ಇವರು ಗುರುಚರಣ್ ಅವರು, ಇಂದ್ರೇಶ್ ಅವರು, ನಮ್ಮ ಜಿಲ್ಲಾ BJP ಅಧ್ಯಕ್ಷರಿರ್ಬೋದು, ಎಲ್ಲರ ಸಹಮತ BJP ಮತ್ತು JDSನ ಕಾರ್ಯಕರ್ತ ಬಂಧುಗಳು, ನನ್ನ ರೈತರ ಬಂಧುಗಳೇನಿದ್ದೀರಿ, ನಿಮ್ಮ ಆಶೀರ್ವಾದದಲ್ಲಿ ಇಂಥ ಒಂದು ಐತಿಹಾಸಿಕವಾದ ಗೆಲುವನ್ನು ನನಗೆ ನೀಡಿದ್ದೀರಿ. ಪ್ರಥಮವಾಗಿ ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಾದ ವಂದನೆಗಳು. ಮಂಡ್ಯ ಜಿಲ್ಲೆಗೂ ನನಗೂ ಸನ್ಮಾನ್ಯ ದೇವೇಗೌಡರಿಗೂ ಯಾವುದೋ ಒಂದು ಪೂರ್ವ ಜನ್ಮದ ಅನುಬಂಧ ಇದೆ ಅಂತಕ್ಕಂಥದ್ದು ನಮ್ಮ ಹೃದಯದಲ್ಲಿ ನಾವು ಸದಾಕಾಲ ಇಟ್ಕೊಂಡಿದ್ದೇವೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕಳೆದ ಚುನಾವಣೆ.